ಏ, ನೀ ಏನಾಗ? ನೀನು ಪೊಲೀಸ್? ನೀನು? ನೀ?
ಡಾಕ್ಟರ್.
ಏನ್ 90?
ಸತ್ಯ ಐತಿ, ನಾವು ಸುಳ್ಳು ಅಂತ ಹೇಳಂಗಿಲ್ಲ.
ಏನ್ 90 ಹೊಡೆದು ಕೂತಿ ಇಲ್ಲಿ? 90 ಹೊಡ್ಕೊಂಡು.
ಕ್ವಾರ್ಟರ್ ಕುಡ್ಲಿ.
ಕ್ವಾರ್ಟರ್ ಹೊಡೆದೇನ? ನೋಡ್ರಿ ಫ್ಯಾಮಿಲಿ, ಇವ ಹೇಳು ಸತ್ಯ ಆತ. ಇವ
ನಾವು ಹೇಳುದು ಸತ್ಯ ಅಂತ ಹೇಳಂಗಿಲ್ಲ ನಾನು.
ಅದ್ರಾಗಿದ್ರ ಡ್ರಿಂಕ್ ಮಾಡ್ಯಾನ. ಡ್ರಿಂಕ್ ಮಾಡಿಲ್ಲಪ್ಪ ಅಂದ್ರೆ 100 ರೂಪಾಯಿ ಕೊಡ್ತೀನಿ ಡ್ರಿಂಕ್. ಹಿಂಗೆ ಇವ ಎಲ್ಲಕ್ಕಿಂತ ದೊಡ್ಡ ನೀಚ. ಬರೇ ಯಾರ ರೊಕ್ಕ ಕೊಡ್ತಾರೆ ಎಲಿ ರ್ಯಾಂಪೇರಿ ಪುಲ್ಚೆಂದ ಅವ್ರದೇ ಕೇಳುದು ಹೆಸರು, ಅವ್ರದೇ ಮಾತು ಕೇಳುದು. ನಮಸ್ಕಾರ ರೀ ನಮ್ಮ ಎಲ್ಲ ಕರ್ನಾಟಕ ಮಂದಿಗೆ. ಎಲ್ಲಾರು ಹೇಗಿದ್ದೀರಿಪ್ಪ? ನೀವಂತರೂ ಚೆನ್ನಾಗಿದ್ದೀರಿ ಅಂತ ನಾ ಅನ್ಕೊಂಡಿನಿ. ನಾನಂತರೂ ಸಖತ್ತಾಗದೀನಿ. ಯಾಕಪ್ಪ ಅಂದ್ರೆ ವ್ಲಾಗ್ ಯಾಕೆ ಲೇಟ್ ಬರಾಕತ್ತಾವ ಅಂದ್ರೆ, ನಾವು ಮನಿ ಕಟ್ಸಾಕತ್ತೀವಿ. ಮನಿ ಕಟ್ಸೋ ಟೈಮಿಗೆ ಕೆಲಸ ಅದು ಮಾಡೋದಿರ್ತೈತಿ, ಅದಕ್ಕೆ ನಾ ವ್ಲಾಗ್ ಮಾಡಾಕತ್ತಿಲ್ಲ. ಸೊ ಫ್ಯಾಮಿಲಿ, ಏನಪ್ಪಾ ಅಂದ್ರೆ ಮನಿ ರೆಡಿ ಆದ್ಕೊಳ್ಳೆ ವ್ಲಾಗ್ ಅಂತೂ ತಪ್ಪಿದ್ದಿಲ್ಲ, ಡೈಲಿ ಮಾಡೇ ಮಾಡ್ತೀನಿ. ಫ್ಯಾಮಿಲಿ, ಇವತ್ತು ನೋಡ್ರಿ ಅಮಾವಾಸ್ಯೆ ಐತಿ. ಇವತ್ತು ಎಲ್ಲಿ ಹೊಂಟಿನಪ್ಪ ಅಂದ್ರೆ ಫಸ್ಟ್ ನಾವು ಅರಕೇರಿ ಗುಡ್ಡಾಗ ಹೋಗಿ ಬರ್ತೀವಿ. ಸೆಕೆಂಡ್ ಪ್ಲೇಸ್ ಅಂದ್ರೆ ಶ್ರೀ ವಾಗ್ದೇವಿ, ಇದು ದ್ಯಾಬೇರಿ ಮದಬಾಬಲ್ಲಿ ಬರ್ತೈತಿ. ಇಡೀ ಬಿಜಾಪುರ್ಗೆ ಗೊತ್ತ ಆ ತಾಯಿ ತಾಕತ್ತು. ಸೊ ನಾನು ಮತ್ತು ನಮ್ಮ ಮಮ್ಮಿ, ನಮ್ಮ ಕಾಕಿ, ನಮ್ಮ ಸಿಸ್ಟರ್ ಎಲ್ಲರೂ ಕೂಡಿ ಫ್ಯಾಮಿಲಿ ಜೊತೆ ನಾವು ಇವತ್ತು ಹೊಂಟೀನಿ. ಭಾಳ ದಿವಸ, ಭಾಳ ದಿವಸ ಫ್ಯಾಮಿಲಿ ನಾವು ಅವ್ರಿಗೆ ಒಯ್ಬೇಕಂತ ಮಾಡಿದ್ವಿ, ಒಯ್ದಿದಲ್ಲಿ ಇವತ್ತು ನನಗೆ ಟೈಮ್ ಸಿಕ್ಕೈತಿ. ಅದಕ್ಕೆ ವ್ಲಾಗ್ನು ಮಾಡಾಕತ್ತೀನಿ, ಅದಕ್ಕೆ ಅವ್ರಿಗೆ ಇದಕ್ಕೆ ಒಯ್ಯಾಕತ್ತೀನಿ ದರ್ಶನ್. ಸೊ ಫ್ಯಾಮಿಲಿ, ಅಲ್ಲಿ ಹೋಗೋಕ್ಕಿಂತ ಮುಂಚೆ ಗಾಡಿ ಒಳಗೆ ಪೆಲ್ಲ ಡೀಸೆಲ್ ಹಾಕಿಸ್ಬೇಕು. So let's go HP petrol pump. Family, ನಾನಂತೂ ಪಂಪಿಗೆ ಬಂದೀನಿ, ಡೀಸೆಲ್ ಹಾಕ್ಸಾಕತ್ತೀನಿ ಗಾಡಿ ಒಳಗೆ. ನಾನಂತೂ ಈಗ ಡೀಸೆಲ್ ಹಾಕ್ಸೀನಿ. ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಈಗ ಫಸ್ಟ್ ಪಿಕಪ್ ಯಾರಿಗೆ ಮಾಡ್ಬೇಕಂದ್ರೆ ನಮ್ಮ ಕಾಕಿ ಅವ್ರಿಗೆ, ಸುನೀತಾ ಕಾಕಿ. ನಮ್ಮ ಕಾಕಿ ಭಾಳ ಡೇಂಜರ್. ಅವ್ರಿಗೆ ಒಂದು ಹೆಸರು ಇಟ್ಟಿವಿ, ಏನಪ್ಪಾ ಅಂದ್ರೆ ಪರಮ ಸುಂದರಿ ಅಂತ. ಸೊ ಆ ಹೆಸರಲ್ಲಿ ಭಾಳ ಕಾಡಿಸ್ತೀವಿ ನಮ್ಮ ಕಾಕಿಗೆ. ಈಗಪ್ಪ ಎಲ್ಲ ಅವ್ರ ಮನೆಗೆ ಹೋಗ್ತೀನಿ, ಆಮೇಲೆ ನಮ್ಮ ಪೂಜಾ ಅಕ್ಕ ಮನೆಗೆ ಹೋಗ್ತೀನಿ. ಲಾಸ್ಟಿಗೆ ಏನೈತಿ, ನಾನು ನಮ್ಮ ಮಮ್ಮಿಯವ್ರು ಪಿಕಪ್ ಮಾಡ್ತೀನಿ. ಸೊ ಫ್ಯಾಮಿಲಿಯಲ್ಲಿ ಹೋಗೋಣ, ಏನ ರೆಡಿ ಆಗ್ಯಾರಲ್ಲ ಯಾರಿಗೆ ಗೊತ್ತ. ಫೈನಲಿ ಅಂತರೂ ಅವ್ರ ಮನೆ ಬಳಿ ಬಂದೇನ್ರಿ ಫ್ಯಾಮಿಲಿ. ಏನಾದ್ರೂ ನಮ್ಮ ಕಾಕಿ ರೆಡಿ ಆಗಿಲ್ಲ. ಈಗ ಫೋನ್ ಹಚ್ಚಿ ಕೇಳ್ತೀವಿ, ಈಗ ರೆಡಿ ಆಗತ್ತಾರ. ಅಗೇನ್ ಸಣ್ಣ ಮಗಳ ಇಲ್ಲಿ ಬಂದು
ಐಸ್ ಕ್ರೀಮ್ ತಿನ್ನಾಕತ್ತಾಳ ಗಚ್ಚ ಗಚ್ಚ.
ಒಟ್ಟು ಹರಾಮ್ದೇ ತಿನ್ನೋದು, ಒಟ್ಟು ಸ್ವಂತ ದುಡ್ಡು ತಿನ್ನೋದಿಲ್ಲ.
ಮುಂಜಾನೆ ಮುಂಜಾನೆ 8ಕ್ಕೆ ತಗೊಂಡಾಳ್ರಿ, ಈಗ ತಿನ್ನತ್ತಾಳ್ರಿ ಐಸ್ ಕ್ರೀಮ್. ಅದು ನೋಡ್ರಿ ಹ್ಯಾಂಗ ನೋಡ್ರಿ ಐಸ್ ಕ್ರೀಮ್.
ಹಿಂಗೆ ಹಿಂಗೆ ಇವ ಎಲ್ಲಕ್ಕಿಂತ ದೊಡ್ಡ ನೀಚ. ಬರೇ ಯಾರ ರೊಕ್ಕ ಕೊಡ್ತಾರೆ ಎಲಿ ರ್ಯಾಂಪೇರಿ ಪುಲ್ಚೆಂದ ಅವ್ರದೇ ಕೇಳುದು ಹೆಸರು, ಅವ್ರದೇ ಮಾತು ಕೇಳುದು. ಇಲ್ಲಿ ಮನ್ಯಾಗ ಏನ್ ಕೆಲಸ ಇದ್ರು ಅದು ಆಮೇಲೆ, ಒಟ್ಟ ರೊಕ್ಕ ಯಾರು ಕೊಡ್ತಾರ ಅಲ್ಲಿ ಇಂಪಾರ್ಟೆಂಟ್ ಜಗತ್ತ.
ಫೈನಲ್ ಅಂತೂ ಅಮೋಘ ಸಿದ್ಧಾಗ ಬಂದೀವ್ರಿ. ಪಬ್ಲಿಕ್ ಅಂದ್ರೆ ಭಾಳ ಐತಿ ಇವತ್ತು, ನೀವು ನೋಡ್ಬೋದು ಪಬ್ಲಿಕ್. ನೋಡ್ರಿ ಗುರು, ಏನಪ್ಪಾ ಅಂದ್ರೆ ಇಲ್ಲಿ ಬಂದಿದ್ದೇನ ಅಮೋಘ ಸಿದ್ದೇಶ್ವರ ಟೆಂಪಲ್ಗ. ಇವತ್ತು ಅಮಾವಾಸ್ಯೆ ಅಲ್ಲ, ಸೊ ಇದು ಇವತ್ತು ಯಾವ್ದು ಅಮಾವಾಸ್ಯೆಪ್ಪ ಅಂತ ನನಗೂ ಗೊತ್ತಿಲ್ಲ. ಇವತ್ತು ಇಷ್ಟು ಪಬ್ಲಿಕ್ ಐತಿ, ಮಂದಿ ಹುಚ್ಚಿಡ್ದಾರ, ನೋಡ್ಬೋದು ನೀವು ಎಲ್ಲಾರು. ಯಾಕಪ್ಪ ಅಂದ್ರೆ ಈ ದೇವರ ತಾಕತ್ ಇಡೀ ನಮ್ಮ ಬಿಜಾಪುರ್ಗೆ ಗೊತ್ತ. ಇದರ ಜಾತ್ರೆ ಇದ್ದಾಗ ಭಾಳ ಮಂದಿ ಬರ್ತಾರ ಅಂತ ಅದ್ರ ವ್ಲಾಗ್ನು ಮಾಡೀನಿ, ದಯವಿಟ್ಟು ಅದು ಹೋಗಿ ಚೆಕ್ ಮಾಡಿ. ಸೊ ಇದಕ್ಕೆ ಬಂದಿನಿ ಯಾಕಪ್ಪ ಅಂದ್ರೆ ಇವತ್ತು ಅಮಾವಾಸ್ಯೆ ಎಲ್ಲ, ಅದಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ಇವತ್ತು ಮಂದಿನೂ ಭಾಳ, ಅದ್ರಾಗ ಬಿಸಿಲು ಭಾಳ ಡೇಂಜರ್ ಬಡತೈತಿ ನಮ್ಮ ಬಿಜಾಪುರದಾಗ, ಸ್ಪೆಷಲಿ ಬಿಜಾಪುರ. ಇವತ್ತು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಐತಪ್ಪ ಅಂದ್ರೆ 38 ಮ್ಯಾಕ್ಸಿಮಮ್ ಅಂತ ಐತಿ ಇವತ್ತು. ನೋಡ್ಬೋದು ಫ್ಯಾಮಿಲಿ, ಎಷ್ಟು ಡೇಂಜರ್ ವ್ಯೂ ಕಾಣತೈತಿ.
ಗಣೇಶ್.
ಗಣೇಶಿಂದೆಲ್ಲ ನೋಡ್ಬೇಕಾದ್ರೆ ಒಟ್ಟು ಯಾವ್ದು ಮಾಡ್ಬೇಕಾದ್ರೆ ಹಠ ಭಾಳ ಐತಿ ಒಟ್ಟು ನಿಂದು. ಹಠ ಅಂತಂದ್ರೆ ಯಾವ್ದು ಮಾಡ್ಬೇಕಾದ್ರೆ ಅದು ಗುರಿ ತಂದಿಗೆ ಮುಟ್ಟಿಸ್ಬೇಕು ಅನ್ನೋದು ವಿಚಾರ ಭಾಳ. ಅದು ಮುಟ್ತೈತೆ ಇಲ್ಲ ಅನ್ನೋದೈತಿ. ಮುಟ್ಟೋ ಮಟ್ಟ ನಿನಗೆ ಶಾಂತಿ ಇಲ್ಲ. ಎಕ್ಸಾಮ್ ಅನ್ನೋದು ರಗಡೆ ಐತಿ ನಿನಗೆ, ವಿದ್ಯಾ ಬುದ್ಧಿ ಅನ್ನೋದು ರಗಡೆ ಐತಿ. ಯಾವ್ದು ಮಾಡಕ್ಕಾದ್ರೆ ಒಟ್ಟು ವಿಚಾರ ಮಾಡೇ ಮಾಡಿ, ವಿಚಾರ ಮಾಡಿದ್ವಿ ಯಾವ್ದು ಮಾಡಿದ್ರು ಅದು ಲಾಭ ಆಕೈತೋ ನುಕ್ಸಾನ್ ಐತೋ ಅನ್ನೋದು ಸಾವಿರ ಸಲ ಆಲೋಚನೆ ಮಾಡೇ ಮಾಡಿರ್ತಾನೆ. ಅದು ಆಗತ್ತೆ. ಒಟ್ಟು ಒಟ್ಟು ಎಕ್ಸಾಮ್ದಾಗ ಮುಂದಕ್ಕೆ ಹೋಗ್ತೈತಿ, ಅದ್ರಾಗ ಫಸ್ಟ್ ಕ್ಲಾಸ್ ಪಾಸ್ ಐತೆ ಅಂತ ಐತಿ. ಆಗತ್ತೆ, ಎಲ್ಲ ಸರಿ ಆಗುತ್ತೆ, ಆಗುತ್ತೆ, ಚಲೋ ಆಗುತ್ತೆ ಅವ.
ದಕ್ಷಿಣ ಇಟ್ಟಿಲ್ಲಪ್ಪ, ದಕ್ಷಿಣ. ಎದರದೈತಣ್ಣ ಇದು?
ಏನು?
ಹಾ.
ವೈಭವ ಮಾಡಾಕೈತಿರಿ, ಎಲ್ಲ ರೆಕಾರ್ಡ್ ಮಾಡಾಕೈತಿರಿ, ಮಾಡ.
ಮತ್ತಿದು ಮಾಡಾಕತ್ತಿ ತಪ್ಪೇನು ವಿಡಿಯೋ ಹೇಳಲ್ಲ? ನೀ ಹೇಳುದು ಖರೆ ಅಲ್ಲ? ಏನ್ 90
ನಾ ಹೇಳೋ ಸತ್ಯ ಐತಿ, ನಾವು ಸುಳ್ಳು ಅಂತ ಹೇಳಂಗಿಲ್ಲ.
ಏನ್ 90 ಹೊಡೆದು ಕೂತಿ ಇಲ್ಲಿ? 90 ಹೊಡ್ಕೊಂಡು
90 ಹೊಡ್ಲಿ, ಕುಡ್ದು ಕ್ವಾರ್ಟರ್ ಕುಡ್ಲಿ,
ಕ್ವಾರ್ಟರ್ ಹೊಡೆದೇನ?
ಏನಾರ ಆಗಲಿ, ನಾ ಹೇಳೋ ಸತ್ಯ ಐತಿ ಇಲ್ಲ ಅದು ಅಷ್ಟ.
ಮತ್ ನೀ ಭವಿಷ್ಯ ಹೇಳು ಸತ್ಯ. ನಿಷೇಧಾಗ ಹೆಂಗ್ ಹೇಳ್ತೈತಿ, ಹೆಂಗೆ ನಾವು ಬರ್ಸಾಡೋಗಪ್ಪ.
ಅದು ಬರೋಬ್ಬರ ಐತಿ.
ಹೌದಲ್ಲ?
ಇದು ಅಷ್ಟ ರೆಕಾರ್ಡ್ ಮಾಡ್ಕೊಂಡು ಹೋಗುದು.
ದೋಸೆ ಹೇಳ್ತೀರಿ, ದೋಸೆ ಹೇಳ್ತೀರಿ,
ಹಾ, ಭವಿಷ್ಯ ಹೇಳ್ತಾನ ಅಣ್ಣ. ಮತ್ತ ಅದ್ರಾಗ ಕರೆಕ್ಟ್ ಇದ್ದಿದ್ ಹೇಳ್ತಾನ, ಕರೆಕ್ಟ್ ಇದ್ದಿದ್ ಹೇಳ್ಬೇಕ.
ಇದ್ದಂಗೆ ಹೇಳ್ತೀರಿ, ಇದ್ದಂಗೆ ಹೇಳ್ತೀರಿ,
ನಾಳೆ ಸಾಯಂಕಾಲ ಮಟ್ಟ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿರ್ತೀನಿ ನಾ, ಅದನ್ನು ಹೇಳವ.
ಹಾಂ, ಯಾವ ಮಾಡಂಗಿಲ್ಲ, ಯಾವ ಮಾಡಂಗಿಲ್ಲ.
ಹಾ ಹಾ, ಮಾಡಬಾರ್ದ. ಮತ್ತೆ ಹೆಂಗಂದ್ರೆ ಭವಿಷ್ಯ ಹೇಳವ ಅಲ್ಲಿ.
ರೀಲ್ಸ್ ಮಾಡತ್ತೀರಿ.
ಇಲ್ಲಣ್ಣ, ಯೂಟ್ಯೂಬರ್ ಅದಿನ.
ಊಟ ಮಾಡಾಕೈತಿ ನೀನಲ್ಲ, ನಿನಗೆ ಅದು ಇದಾಕೈತಿ, ಅದನ್ನ ತೆಗಿ.
ಹಾ ಹಾ ಏನಾಕೈತಿ?
ನೀನು ಅಳಿಸ್ತಿ, ಅದನ್ನ ತೆಗಿ.
ಹಾ, ಏನ್ ತೆಗಿಲಿ? ನೀ ಹೇಳು ಸತ್ಯ ಐತಿಲ್ಲ, ನೀ ಹೇಳು ಸತ್ಯ ಐತಿ.
ನೀನೇನು ಇದು ವಿಡಿಯೋ ಮಾಡಾಕೈತಿ ನೋಡು, ಏ ಇಡು, ತೆಗಿ ತೆಗಿ.
ಮತ್ತೆ ತೆಗ್ಯಾಕತ್ತಿಲ್ಲ, ಮಾಡ, ಹೇಳ ಯಾರ್ದ.
ಏ ನಾವೇನು ಅಂದಂಗಿಲ್ಲ ಅದಕ್ಕೇನು, ಎದ್ದಿದ್ದು ಹೇಳ್ತೀವಿ ನಾವು, ಎದ್ದು ಇರ್ಲಿಕ್ಕಂದ್ರೆ ಇಲ್ಲ ಅಂತ ಹೇಳ್ತೀವಿ.
ಹಾ, ಮಾಡ, ಏ ಮಾಡ ಮಾಡ.
ಹಾಂ,
ನೀ ಏನ್ ಕೇಳಿದ್ ಕೇಳ್ರಿ ಅಣ್ಣ.
ಏನು ಕೇಳೋದು ಐತ್ರಿ?
ನೋಡ್ರಿ ಫ್ಯಾಮಿಲಿ, ಇವ ಹೇಳು ಸತ್ಯ ಆತ. ಇವ ಅದ್ರಾಗ ನಿಂದ್ರ ಅದ್ರಾಗ ಇದ್ರ ಡ್ರಿಂಕ್ ಮಾಡ್ಯಾನ.
ನಾವು ಹೇಳ್ದು ಸತ್ಯ ಅಂತ ಹೇಳಂಗಿಲ್ಲ.
ಡ್ರಿಂಕ್ ಮಾಡಿಲ್ಲಪ್ಪ ಅಂದ್ರೆ 100 ರೂಪಾಯಿ ಕೊಡ್ತೀನಿ. ಯೂಟ್ಯೂಬ್ದಾಗ ಯಾರೇ ಇರ್ಲಿ ಇಂಥವ್ರು ನೋಡಕ್ ಹೋಗೇಬ್ಯಾಡ್ರಿ, ದಯವಿಟ್ಟು.
ಹ್ಞೂ ಹ್ಞೂ
ನನ್ನ ಕಡೆ ರಿಕ್ವೆಸ್ಟ್ ಐತಿ. ಮತ್ ನೀ ಹೇಳ್ಬೇಕಾಗಿದ್ದಪ್ಪ, ನೀ ಯಾಕೆ ಹೇಳಿಲ್ಲ ಅವ್ರಿಗೆ?
ಮತ್ತು ಅವು ಅವ್ರು ಕೇಳಿಲ್ಲಲ್ಲ, ನೀರು ಅವು ಅವ್ರು ಕೇಳೋದು ಪರ್ಸನಲ್ ತೆಗೆದಿರ್ತಾವ.
ಯಾರ ಮತ್ ಅವ್ರ ಯಾಕೆ ಹೇಳ್ತಾರ ಮತ್ ಹೌದಾ?
ಹಾಂ.
ಹೌದಾ? ಎಲ್ಲಾರ್ದು ಯಾವ ಊರ? ಎಷ್ಟನೇತೀನಿ ಯಪ್ಪ? ಎಷ್ಟನೇತೀನಿ? ಹಾ, ನೀ ನೀ
ಎರಡನೇತೆ. ಆರನೇತೆ.
ಸಾಲಿಗೆ ಹೋಗ್ತಿರೋ ಏನ್ ಬರೀ ತಿರ್ಗಾಡ್ತೀರಿ? English medium, Kannada medium? ಮುಂದೆ ಏನಾಗ್ಬೇಕತೈತಿ ಆಸೆ ನಿಂದ? ಮುಂದೆ ಏನಾಗ್ಬೇಕತೈತಿ ಆಸೆ? ದೊಡ್ಡವಾಗಿ ಏನಾಗವ ಮುಂದೆ? ಪೊಲೀಸ? ಹೌದು. ಅಲ್ಲೇ ನೀ? ಇವ್ ಬಾಬ್ರೆ, ನೀವು ಮಿಂಟ್ರಿ? ನೀ ಏನಾಗ್ತಿ? ಏ, ನೀ ಏನಾಗ? ನೀನು ಪೊಲೀಸ್? ನೀನು? ನೀ? ಎಲ್ಲ ದರ್ಶನ ಅಂತೂ ಮುಗೀತ. ಈಗ ನಾವು ಮನಿಗೆ ಹೊಂಟೀವಿ. ಆ ಹುಡುಗರಿಗೆ ಕೇಳಿದಾಗ ಹುಡುಗರು ಏನೇನಾದ್ರು ಕೇಳಿರ್ಬೇಕು. ಈಗ ಏನಪ್ಪಾ ಅಂದ್ರೆ ಎಲ್ಲಿ ಹೋಗ್ಬೇಕಂದ್ರೆ ಈಗ ದ್ಯಾಬೇರಿ ಟೆಂಪಲ್ ಹೋಗ್ಬೇಕು. ನಡೀರಿ, ಅಲ್ಲೇ ಹೋಗ್ಬೇಕು. ಈಗ ನೋಡ್ರಿ ಫ್ಯಾಮಿಲಿ, ಎಲ್ಲಿ ಬಂದೀವಪ್ಪ ಅಂದ್ರೆ ದ್ಯಾಬೇರಿ ಟೆಂಪಲ್ಗೆ. ನಮ್ಮ ಕಾರ್ ಅಂದ್ರೆ ಇಲ್ಲಿ ನಿಂತೈತಿ. ನಮ್ಮ ಜೊತೆ ನಮ್ಮ ಕಾಕಿ, ನಮ್ಮ ಸಿಸ್ಟರ್ ಬಂದಿದ್ರು, ಇಲ್ಲಿ ಹೊಂಟಾರ. ಈಗೇನಪ್ಪ ಅಂದ್ರೆ ಫ್ಯಾಮಿಲಿ ಜೊತೆ ಹೊಂಟೀನಿ ಟೆಂಪಲ್ ಒಳಗೆ. ನಡೀರಿ, ದರ್ಶನ ತಗೊಳಮ್. ಈಗ ಒಳಗೆ ವಿಡಿಯೋ ಮಾಡಕ್ ಕೊಡ್ತಾರಲ್ಲೋ ಅಂದ್ರೆ ಭಾಳ ಬ್ಲಾಗ್ ಆಗೈತಿ ಅಂದ್ರದ. ನಡೀರಿ, ಅಲ್ಲೇ ಒಳಗೆ ಹೋಗುಮ್. ದರ್ಶನ ನೋಡ್ರಿ ಫ್ಯಾಮಿಲಿ, ದರ್ಶನ ಅಂತೂ ಮುಗೀತ. ಈಗ ನಾವು ಕಾರ್ ಬಲ್ಲಿ ಹೋಗುಮ. ನಮ್ಮ ಮಮ್ಮಿರ್ಲ ಅಲ್ಲೇ ಹೋಗ್ಯಾರ. ಭಾಳ ಅಂದ್ರೆ ಭಾಳ ರಶ್ ಐತಿ ಇವತ್ತು. ನಡೀರಿ, ಅಲ್ಲೇ ಹೋಗುಮ ಕಾರ್ ಬಲ್ಲಿ. ಯಪ್ಪ ದೇವ್ರೆ, ಇಂಥ ಬಿಸಿಲ್ದಾಗ ನೋಡ್ರಿ ಬನಾ ಇದು ಚಪ್ಲಿ ಇರ್ಲಾರ್ದೆ ತಿರುಗಾಡಿದ್ರಿಯಪ್ಪ.
ಖರೆ ಹೇಳತ್ತೀನಿ, ಇಟ್ಟಂಗೆ ಹಾಕಿದ್ ಗ್ಯಾರಂಟಿ ಅದನ್ನು ಹೇಳತ್ತೀನಿ. ಯಾಕಂದ್ರೆ ಡೇಂಜರ್ ಸುಡಾತಿ. ಈಗ ಹೋಗ್ಬೇಕತ್ ನಾ ಮಾಡತ್ತೀನಿ ಮನೆಗೆ. ನಮ್ಮ ಮಮ್ಮಿರು ಇನ್ನ ಬಂದಿಲ್ಲ. ಅಲ್ಲಿ ಏನೋ ಅನ್ನಪ್ರಸಾದ್ ನೀಡತ್ತಾರತ್ತ, ಅಲ್ಲಿ ಹೋಗ್ಯಾರ ಅವ್ರು ತಿನ್ನಾಕ. ಸೊ ಅವ್ರಿಗೆ ಬಂದಾಗ ನಾ ಮನೆಗೆ ಹೋಗ್ಬೇಕು. ಭಾಳ ಅಂದ್ರೆ ಭಾಳ, ಒಂದು 2 4-5 ತಾಸು ಆದ್ ಬರೀ ಅಲ್ಲಿಂದ ಇಲ್ಲಿ ತಿರ್ಗಾಡಕತ್ತೀನಿ. ಸೊ ಮನೆಗೆ ಹೋಗಿ ರೆಸ್ಟ್ ಮಾಡ್ಬೇಕು. ರೆಸ್ಟ್ ಮಾಡಿ ಆಮೇಲೆ ಜರ ನಮ್ಮ ಕಟ್ಟಾಕತ್ತಿದ್ದ ಮನೆಗೆ ಜರ ನೀರು ಗೀರು ಹೊಡೆದು ಆಮೇಲೆ ವಿಡಿಯೋ ಎಡಿಟ್ ಮಾಡ್ಬೇಕು. ಸೊ ದಯವಿಟ್ಟು ಏನಾದರೂ ಹೇಳ್ತೀನಿ, ನನ್ನ ವ್ಲಾಗ್ ಡೈಲಿ ಯಾಕೆ ಬರಂಗಿಲ್ಲಪ್ಪ ಅಂದ್ರೆ, ನಾವು ಮನೆ ಕಟ್ಟಾಕತ್ತೀವಿ. ಫಸ್ಟಿಗೆ ವ್ಲಾಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹೇಳಿದ್ದೆ, ಮನೆ ಕಟ್ಟಾಕತ್ತೀವಿ, ಮನೆ ಮುಗಿದ ಕೂಡಲೇ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಸದಾ ಇರಲಿ. ಮತ್ತು ಪೈಲಾಕಿಂತನೂ ನಮ್ಮ ಹುಡುಗರು ಭಾಳ ಸಪೋರ್ಟ್ ಮಾಡತ್ತಾರ, ನಮ್ಮ ಸಬ್ಸ್ಕ್ರೈಬರ್ಸ್ ಮತ್ತು ನನಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡತ್ತಾರ. ಹಾಗೆ ಫೇಸ್ಬುಕ್ದಲ್ಲಿ, ಇನ್ಸ್ಟಾದಲ್ಲಿ ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಇನ್ನೂ ಫಾಲೋ ಮಾಡಿ. ಸೊ ಯೂಟ್ಯೂಬ್ದಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಡೀರಿ ಫ್ಯಾಮಿಲಿ, ಡೈರೆಕ್ಟ್ ಮನೆಗೆ ಹೋಗೋಣ. ಫೈನಲಿ ಮನೆಗೆ ಬಂದೀವಿ ರೀ ಫ್ಯಾಮಿಲಿ. ಏನಪ್ಪ ಅಂದರೆ ಈ ವ್ಲಾಗ್ ಇಲ್ಲೇ ಸ್ಟಾಪ್ ಮಾಡ್ಬೇಕು. ನಿಮಗೇನಾದರೂ ಇದು ವ್ಲಾಗ್ ಚಲೋ ಅನ್ಸಿತಪ್ಪ ಅಂದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದು ಮರ್ಯಾಕೆ ಹೋಗ್ಬೇಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ದಾಗ. Take care, bye bye.